ನೀನು ಬರ್ತೀಯ ಚಿನ್ನ? Please please please, hi ಹೇಳು.
Please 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 please.
Hi friends, ಎಲ್ರಿಗೂ ಗುಡ್ ಮಾರ್ನಿಂಗ್.
ಬೇಡ ಅಮ್ಮ, ಪ್ಲೀಸ್.
ನೀನು ಏನು ತಿಂತಿದೆಯಾ ತೋರಿಸು ಹೋಗ್ಲಿ. ಇವತ್ತು ಸಂಡೇ ಸ್ಪೆಷಲ್ಲು, ಏನು ತಿಂಡಿ ಮಾಡಿಲ್ಲ, ಅದಕ್ಕೋಸ್ಕರ ಬ್ರೆಡ್ ಆಮ್ಲೆಟ್.
ಅದು ಯಾಕಂದ್ರೆ ನಮ್ಮ ಅಮ್ಮಂಗೆ ಹುಷಾರಿರ್ಲಿಲ್ಲ ಅದಕ್ಕೆ.
ನಂಗೆ ಮತ್ತೆ ಜ್ವರ ಶುರುವಾಗೈತೆ, ಜ್ವರ ಮೈಕೈ ನೋವು. ನಿನ್ನ ಮುಖ ತೋರಿಸಿದ್ರೆ ಏನಾಗ್ಬಿಡುತ್ತೆ ಅಪ್ಪಿ?
ಬೇಡ ನಮ್ಮ ಅನುಷನ್ ತೋರಿಸಿ, ಅನುಷನ್ ತೋರಿಸಿ.
ಓವರ್ ಆಯ್ತಲ್ವಾ? ಅವಳು ತೋರಿಸ್ತೀನಿ ಬಿಡು. ಇವತ್ತು ಭಾನುವಾರ, ಮನೇಲೇ ಇದ್ದೀವಿ. ನೋಡಿ, ಬ್ರೆಡ್ ಆಮ್ಲೆಟ್ ಹಾಕೋತಾ ಇದ್ದಾರೆ. ಯಪ್ಪ, ಅದು ಖಾರಮಯನಲ್ಲ ಪಿ, ಅದು ಆಮ್ಲೆಟ್ ಇಲ್ಲ ಖಾರನೇ. ಯಪ್ಪ ದೇವ್ರೆ, ನೋಡಿ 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 ಆಮ್ಲೆಟು
ಅದು ಖಾರನೇ ಇಲ್ಲ. ಅದು ಖಾರ ಇದ್ರೆ ಚೆನ್ನಾಗಿರುತ್ತೆ.
ಏನು ಇಷ್ಟೊಂದು ನೋಡಿ.
ಬ್ರೆಡ್ಡು ಸಪ್ಪೆ ಸಪ್ಪೆ.
ಮೆಣಸು ಹಾಕೋಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಅಚ್ಕರದ ಪುಡಿ ಮೂರೂ.
ಮೆಣಸು ಉದುರಿಸ್ಕೋತೀನಿ.
ಹನಿ ಹಿಂಗೂನು ಹನಿ. ನಿನ್ಗೇನು ಬಂದೈತಪ್ಪಿ ನಿಂಗೆ ಅಷ್ಟೊಂದು ಖಾರ ತಿಂತೀಯಲ್ಲ? ನೋಡಿ ಇಲ್ಲಿ ಮೆಣಸು ಹಾಕೊಂಬಿಡುತ್ತೆ ಕಡೆ ಅಷ್ಟು ನೆಂಚ್ಕೊಳಕ್ಕೆ ಇಟ್ಕೋ, ಬೇಕಾಗತ್ತೆ. ಹಿಂಗೆ ನಮ್ಮ ಮಕ್ಳುಗಳು ಹಿಂಗೆ.
ಅದು ಖಾರ ಇದ್ರೆ ಚಂದ, ಇಲ್ಲ ಚೆನ್ನಾಗಿರಲ್ಲ.
ನನಗೆ ಕಾಫಿ ನೋಡಿ, ಕಾಫಿ ಬ್ರೆಡ್ಡು ನನಗೆ. ಜ್ವರ ಜ್ವರ ಜ್ವರ. ಅಷ್ಟು ಖಾರ ತಿಂದರೆ ನಿನಗೆ ಏನೂ ಆಗಲ್ವಾ?
ಏನೂ ಆಗಲ್ಲ,
ಹೇಳ್ಬಾರ್ದು, ಏನೂ ಆಗಲ್ವಾ?
ಏನೂ ಆಗಲ್ಲ,
ನಿಜ ಏನೂ ಆಗಲ್ವಾ?
ಏನೂ ಆಗಲ್ಲ. ನಂಗೆ ಅಭ್ಯಾಸ ಇದೆ ನನಗೆ.
ಅಷ್ಟೊಂದು ಖಾರ ತಿಂತೀಯಲ್ಲ, ನಿಂಗೇನು ಬಂದೈತೆ? ನೋಡಿ, ಈ ರೀತಿ ಖಾರ ಇರೋದು ನಿಮ್ಮ ಮನೇಲಿ ಮಕ್ಕಳು ತಿಂತಾರ ಹೇಳಿ? ಈ ವಯಸ್ಸಿಗೆ ಎಷ್ಟೊಂದು ಖಾರ ತಿಂದು ತಿಂದು
ಅಮ್ಮ ಗೊತ್ತಾ, ಖಾರ ತಿಂದ್ರೆ ಸಣ್ಣ ಆಗ್ತಾರಂತೆ. ನೀವು ಸಣ್ಣ ಆಗಿ ಇಲ್ಲ, ನನ್ಗಲ್ಲ ನಿಮ್ಗೆ ಹೇಳಿದ್ದು.
ನೀ ಇರೋದೇ ಸಾಕು, ಗಾಳಿಗೆ ಹಾರ್ಕೊಂಡೋಗಷ್ಟು ಸಣ್ಣ ಬೇಡ. ನಾನು ಖಾರ ಇವ್ರಕ್ಕಿಂತ ಹೆಚ್ಚಾಗೆ ತಿಂತೀನಿ, ನಾನೇ ಸಣ್ಣ ಆಗಿದ್ದೀನ? ಸಣ್ಣ ಆಗಿದ್ದೀನ ಅಪ್ಪಿ? ನಾ ಸಣ್ಣ ಆಗಿದ್ದೀನ ಹೇಳು.
ಇದು ಕೊಡಿ, ಇದು ಕೊಡಿ, ಇದು ಬೇಕು.
ನಾಲ್ಕು, ನಾಲ್ಕ ಮೂರಾ?
ಇದು ಇದಕ್ಕೆ ಸಾಕು, ಮೂರೇ ಹಾಕೋದು.
ಏಕೆ
ಪ್ರಿಯಾ, ನನ್ ಚೆನ್ನಾಗಿ ಬಂತು.
ನಾಲ್ಕು ಹಾಕ್ಬೋದಲ್ಲ? ನೋಡಿ, ಅವಳಿಗೆಲ್ಲ ಕಿತ್ತಂಗೆ ಮಾಡಿದ್ಲು ನೋಡಿ, ತಾನೇ ಚೆನ್ನಾಗಿ ಮಾಡ್ಕೊಂತಲ್ಲ ಅಂತ ಕೇಳಿ ಕಣಪ್ಪಿ ನೀನು. ನೋಡಿ
ವಾವ್, ಸೂಪರ್.
ಚೆನ್ನಾಗಿ ಬಂತು,
ಪ್ರಿಯಾ ಬಾಯ್ಲಿ
ಉರ್ಸಕ್ಕೋಯ್ತಾಳೆ. ಚೆನ್ನಾಗಿ ಉರಿಸ್ತೀಯ ಅಪ್ಪಿ ನೀನು.
ಇನ್ನೊಂದಿಷ್ಟು ಇದೊಳಗೆ ಹಾಕೊಡ್ತೀನಿ ನೀವು ಹೋಗ್ಲಿ ಪಾಪ.
ನೀನೇ ಹಾಕು, ಇಬ್ಬರು ಹಾಕೊಂಡು ಅರ್ಧ ಅರ್ಧ ತಗೊಳ್ಳಿ. ಆ ನನ್ನ ಮಗ ಮೊಟ್ಟೆ ತಿಂತಿದ್ದ ನೋಡು, ತಿನ್ನೋದೇ ಬಿಟ್ಬಿಟ್ಟ. ಹಾಂ, ಕೊಬ್ಬು ಅವನಿಗೆ.
ಏನೇ ಇನ್ನೊಂದು ಬೇಕಾ? ಹೇಳುತ್ತಾನೆ ಬಾ, ತಗೋ, ಇದನ್ನೇ ತಗೋ ಬಾ.
ಬಾ, ಬಾಯಿ ಮುಚ್ಕೊಂಡು ನಾನು ಸುಮ್ಮನೆ ಹೇಳಿದ್ದು.
ಬಾ, ಇಲ್ಲೇ ಇನ್ನೂ ಇದೆ, ಬಾ ಮಾಡ್ಕೊಡ್ತೀನಿ.
ಇಲ್ಲ ಅಂಶ, ಸುಮ್ಮನೆ ಹೇಳಿದ್ ಬಾ.
ಏ ಹಾಕಿಸ್ಕೊಳಪ್ಪಿ, ಇನ್ನ ಮೊಟ್ಟೆ.
ಇದೆ ಅಮ್ಮ, ಇನ್ನ ಇದೆ.
ಬೇಡ ಬೇಡ.
ಏ ಮೊಟ್ಟೆ ಐತೆ ಕಣಪ್ಪ ಇನ್ನ.
ಬರೀ ಆಮ್ಲೆಟ್ ತಿಂತೀಯಾ?
ಅನುಷ, ನಾನು ತಮಾಷೆ ಮಾಡಿದ್ದು.
ಬರೀ ಆಮ್ಲೆಟ್ ತಿಂತ್ಯಾ?
ನಾನು ಹಾಕೊಂತೀನಿ, ನೀನು ಹಾಕೋ ಬಾ.
ಏ, ಮತ್ತೆ ಹಾಕೊಳ್ಳೋದಲ್ಲ, ಅಲ್ಲಿದೆ, ಹಾಕೊಡ್ಲ ಹೇಳು ಅಷ್ಟೇ.
ರಾತ್ರಿಗೆ ನಮ್ಮ ಮನೇಲಿ ಸ್ಪೆಷಲ್ ಏನಪ್ಪ ಅಂದರೆ, ರಾತ್ರಿ ಸ್ಪೆಷಲ್ ಏನಪ್ಪಿ ಹೇಳಪ್ಪಿ?
ಬ್ರೆಡ್ ಕುಡಿ, ಸೀದೋಗುತ್ತೆ. ಇಡ್ಲಿ ಚಾಪ್ಸ್.
ಇಡ್ಲಿ ಚಾಪ್ಸು ಮತ್ತು ನಾನು ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ನಾನೇ ಯಾಕೋ ಪಂಚರ್ ಆಗಿಬಿಟ್ಟಿದ್ದೀವಿ. ಇಡ್ಲಿ ಇಡ್ಲಿ ಮಾಡಿಕೊಂಡು ಚಾಪ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾಳೆ.
ಹಿಂಗೆ.
ನಾನು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಸಾಂಬಾರು ಚೆನ್ನಾಗಿರುತ್ತಲ್ವ ಅಪ್ಪಿ? ಗೊಜ್ಜಂಗೆ ಸ್ವಲ್ಪ ಸಾಂಬಾರು ಮಾಡ್ತೀನಿ, ಸ್ವಲ್ಪ ಚಾಪ್ಸ್. ಅವಳಿಗೆ ಇಷ್ಟ ಅಂತ. ಚಾಪ್ಸ್ ಇಷ್ಟ ಅಪ್ಪಿ ನಿಂಗೆ? ಇಡ್ಲಿಗೆ ಚಾಪ್ಸ್ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಬರೀ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕಿ ಚಾಪ್ಸ್ ಮಾಡ್ತೀನಿ.
ತಪ್ಪಾಯಿತು.
ಓ, ಮಿಸ್ಟೇಕ್ ಆಯಿತು, ತಡ್ರಿ ತೋರಿಸ್ತೀನಿ.
ಇದು ಹಿಂಗೆ ಹಾಕ್ಬೇಕು. ಹೆಂಗೆ ಹಾಕ್ಲಿ?
ಈಗ ನೋಡಿ, ಅವಳು ಮೊದಲು ಇಲ್ಲಿಟ್ಟಿದ್ಲು.
ಇರಿ, ಹೆಂಗೆ ಹಾಕ್ಬೋದು? ಇರಿ ಇರಿ.
ಅನಿ ಯಾಕನಿ ಯಾಕನಿ ಅಷ್ಟು ಕನ್ಫ್ಯೂಸು?
ಹಾಂ, ಇರಿ, ಹಿಂಗೆ ಮಾಡ್ಬೋದು.
ಯಾಕನಿ ಎಷ್ಟು ಕನ್ಫ್ಯೂಸು? ಕೊಡು, ನಾ ಮಾಡ್ಕೊಡ್ಲಾ?
ಇರಿ.
ಅನಿ ಬ್ರೆಡ್ ರೆಡಿ ಅಂತೂ ಮುರ್ಕೋತು ಬಿಡು.
ಮುರ್ಕೊಂಡೆ ತಿನ್ನೋದು ಅಮ್ಮ, ಹಂಗೆ ತಿನ್ನೋಕೆ ಆಗಲ್ಲ.
ಆಯಿತು, ತಿನ್ನಿ ಮೇಡಮ್, ತಿನ್ನಿ ಮೇಡಮ್ ನೀವು.
ಅವಳಿಗೆ ಬೇಕಂತೀರಿ, ಅವಳು ಬ್ರೆಡ್.
ನನಗೆ ಕಾಫಿ ಬಸ್ಕೋತೀನಿ ಆಯಿತಾ?
ಏನ್ ಎಷ್ಟಾಗ್ಲಿ ನಿನಗೆ? ಹಾಂ, ಬೇಕು ಅಂತಾಳೆ, ಬೇಡ ಅಂತಾಳೆ.
ಓಕೆ. ಏ ಬೇಕು ಅಂದಲ್ಲ ಅಪ್ಪಿ ನೀನು, ಬ್ರೆಡ್ ಆಮ್ಲೆಟ್ ಬೇಕು ಅಂದಲ್ವಾ?
ಹ್ಞೂ, ಬೇಕು.
ಏ ನಿನ್ಗೆ ಯಾಕೆ ಏನಾಯ್ತೆ
ಏ, ನಾನು ಮಗು ಕೊಡ್ತೀನಿ ಹೋಗು, ನಾನು ಆಮ್ಲೆಟ್ ಹಾಕೊಡ್ತೀನಿ ಅಷ್ಟೆ.
ಈಗ? ನಿನ್ಗೆ ಏನು ಬೇಕು ಕರೆಕ್ಟಾಗಿ ಹೇಳು ಪ್ರಿಯಾ. ಎಣ್ಣೆ ವೇಸ್ಟ್ ಆಗುತ್ತೆ ಕಣಪ್ಪ, ಇಲ್ಲಿ ಇಟ್ಕೊಂಡ್ರೆ ಬಿದ್ದರೆ ಹೋಯ್ತು. ಹೆಚ್ಚು ಕಮ್ಮಿ ಅರ್ಧ ಲೀಟ್ರ್ ಅಷ್ಟು ಐತೆ ಬಾಣಲಿಲಿ. ನಿನ್ನೆ ಉದ್ದಿನೊಡೆ ಮಾಡಿಕೊಟ್ಟಿದ್ದು ಮೊನ್ನೆ ಮೊನ್ನೆ ಸಖತ್ತಾಗಿ ಮಾಡಿದ್ದು ಕ್ರಿಸ್ಪಿಯಾಗಿ ಅಲ್ವಾ ಅಪ್ಪಿ?
ಹ್ಞೂ.
ಅವಳು ಸಖತ್ ಫೇವ್ರೇಟು.
ಅಮ್ಮ, ಸುಮ್ಮನೆ ಇರಮ್ಮ.
ಚಿಕ್ಕದ್ರಲ್ಲಿ ಏನೋ ಮಾಡ್ತಾಯಿದ್ರು ಬಿಡು, ಅದನ್ನು ನೆಕ್ಸ್ಟ್ ಹೇಳ್ತೀನಿ, ಮುಂದೆ ಮುಂದೆ ಹೇಳ್ತೀನಿ.
ಬೇಡ. ಏನು ಮಾಡ್ತು ಮಾ?
ಅವಳ ಅವತಾರಗಳನ್ನ ಒಂದೊಂದೇ ಒಂದೊಂದೇ ಹೇಳ್ತೀನಿ, ಅಡುಗೆ ಅವತಾರಗಳನ್ನ.
ಹ್ಞೂ
ಹ್ಞೂ ಅಪ್ಪಿ, ಆಯ್ತಾ? ಹಂಗ ನಾನು ಹಾಕೋತೀನಿ ಈಗ ನಿಂದಾದ್ಮೇಲೆ.
ಹ್ಞೂ, ಹಾಕೊಳ್ಳಿ ಹಾಕೊಳ್ಳಿ, ನಡೀರಿ ನೀವು. ಏ, ಅದು ಎಷ್ಟೊತ್ತು ಅವಳು ಸೀದ್ರು ಪರವಾಗಿಲ್ಲ, ಹಾಕೊಳ್ಳಿ.
ನಾನು ಅದಕ್ಕೆ ಬಸ್ಕೊಂಡಿಲ್ಲ. ಏಯ್ ಪಾಪ, ಚೆನ್ನಾಗಿ ಮಾಡು.
ನಡೀರಿ ಬೇಗ.
ಅವಳಿಗೆ ಆಮ್ಲೆಟ್ ಎಲ್ಲ ಒಟ್ಟಿಗೆ ತಿಂದರೆ ಚಂದ. ಆ ನಾಯಿ ನನ್ನ ಮಗ ಏನೋ ತಿನ್ನೋಕೆ ಹೋದ,
ಏ ಬಾರೆ,
ಹೋಟ್ಲಿಗೆ ಕಳಿಸಿದ್ದೀನಿ ಅವನಿಗೆ.
ಏ ಬಾರೆ.
ಬ್ರೆಡ್ ಆಮ್ಲೆಟ್ ತಿನ್ನಲ್ಲ ಅಂತೆ ಅವನು. ಹುಷಾರು ಹುಷಾರು. ಹ್ಞೂ ಬನ್ನಿ ಮೇಡಮ್.
ವಿಡಿಯೋ.
ಅಯ್ಯೋ ಅಕ್ಕ ಬನ್ನಿ, ನೀನು ಮಿಸ್ ವರ್ಲ್ಡಾ ನೋಡು, ನಿಮ್ಮ ಅಕ್ಕನೇ ಹೇಳ್ತೋಳೆ.
ಲೇ, ನೀನೇನು ಮಿಸ್ ವರ್ಲ್ಡ್ ಅಲ್ಲ, ನೀನು ಐಶ್ವರ್ಯ ರೈ ಅಲ್ಲ, ಬಾ ಇಲ್ಲಿ.
ಸರಿ, ಏನಕ್ಕೆ ಹಂಗಾಡ್ತೀಯ ಪ್ರಿಯಮ್ಮ?
ಮೂಡ್ ಸ್ವಿಂಗ್ಸ್ ಇರುತ್ತೆ, ಬಂದ್ರೆ ಬರ್ತೀನಿ.
ಹಾಂ, ನಿಮ್ಮ ಮೂಡ್ ಸ್ವಿಂಗ್ಸು, ಮೂಡ್ ಸ್ವಿಂಗ್ಸೇ,
ಅಮ್ಮ, ಮಾಡ್ಬೇಡ ಅವಳು ಬಂದ್ರೆ ಮಾತ್ರ ಚೆನ್ನಾಗಿರಲ್ಲ, ಮುಂದೆನೂ ಬರ್ಬಾರ್ದು ಅವಳು.
ಮೂಡ್ ಸ್ವಿಂಗ್ಸ್ ಅಲ್ಲ, ಮೂಡ್
ಆಯ್ತಮ್ಮ, ಬರೋದೇ ಇಲ್ಲ ನನ್ನ ವಿಡಿಯೋಗೆ.
ಅಮ್ಮ ನೋಡಮ್ಮ,
ಹಂಗೆಲ್ಲ ಆಡಬಾರ್ದಪ್ಪಿ.
ಆಹಾ, ನಾನು ಬರಲ್ಲ.
ಅದು ನಿನ್ನ ಇಷ್ಟ ಪ್ರಿಯ, ನಾನು ಬಲವಂತ ಮಾಡಲ್ಲ.
ಆ.
ಅವಳ ಆಮ್ಲೆಟ್ ರೆಡಿ.
ಎಲ್ಲ ಖಾರ ಇಲ್ಲ ಕಣೆ.
ನೋಡು ನೋಡಿ ನೋಡಿ, ಕಟ್ಟಿಂಗ್ ಕಟ್ಟಿಂಗ್ ನಡೀತಾ ಇದೆ, ಬ್ರೆಡ್ ಆಮ್ಲೆಟ್ ಕಟ್ಟಿಂಗ್.
ಖಾರನೇ ಇಲ್ಲ, ನಿಜ ಖಾರ ಇಲ್ಲ.
ಅದು ಹಂಗೆ ಮಾಡ್ಕೊಬೇಡ, ಇನ್ನೂ ಸಣ್ಣಕ್ಕೆ ಮಾಡ್ಕೊಬೋದಿತ್ತಲ್ಲ ಅಪ್ಪಿ.
ಇಲ್ಲ, ಕಟ್ ಮಾಡ್ತೀನಿ.
ಶಕ್ತಿ ಬಿಟ್ಟು ಕಟ್ ಮಾಡ್ತಾ ಇದ್ದಾಳೆ, ಶಕ್ತಿ ಶಕ್ತಿ ಬಿಟ್ಟು. ಇನ್ನು ಪಾತ್ರೆಗಳು ನೋಡಿ ಅಷ್ಟೊಂದು ಗುಡ್ಡೆ ಹಾಕೊಂಡೈತೆ. ಇವತ್ತು ಬೇರೆ ಪ್ರಾಮಿಸ್ ಬೇರೆ ಹಾಕೊಂಡ್ಬಿಟ್ಟವ್ರೆ, ನನ್ನ ಕೈಲಿ ಏನು ಕೆಲಸ ಮಾಡಿಸಲ್ಲಂತೆ ಅಲ್ವಾ ಅಪ್ಪಿ? ಏನು ಚಿನ್ನಮ್ಮ, ಅದು ಚಿತ್ರಾನ್ನ ಆಗೋಯ್ತಲ್ಲ.
ಪರವಾಗಿಲ್ಲ, ಮುರ್ಕೊಂಡೆ ತಾನೇ ತಿನ್ಬೇಕು.
ನೋಡಿ ಮುಖ ತೋರಿಸಲ್ಲಂತೆ, ಹೆಂಗೆ ತಿಂತವಳು ನೋಡಿ. ಕಾಣಿಸ್ತಾ ಇತ್ತಾನೆ ಒಟ್ಟಿನಲ್ಲಿ. ಬೆಳಕು ಬೆಳಕು ಬೆಳಕು.
ಅವಳ ಎಫೆಕ್ಟ್ ಅದು.
ಕಾಫಿ ತಣ್ಣಗಾಗುತ್ತೆ. ನೀನೇ ದೃಷ್ಟಿ ಗೊಂಬೆ ಥರ ಇದೆಯಾ, ನಿನ್ಗೆ ದೃಷ್ಟಿ ಬೇರೆ ಆಗುತ್ತೆ.
ಹಿಂಗೆ
ಬಾಯಿ ಮುಚ್ಕೊಂಡು ನಡಿ.
ಓ ಟಾಂಗ್ ಕೊಡಬೇಡ ನೀನು ನನ್ನ ಹತ್ರ.
ನಜರ್ ಅಂದರೆ ದೃಷ್ಟಿನಾ? ಹ್ಞೂ, ನಮ್ಮನೇಲಿ ಎಲ್ರಿಗೂ ಬ್ರೆಡ್ ಆಮ್ಲೆಟ್ ಇಷ್ಟ.
ಮತ್ತೇನಕ್ಕೆ ಹಾಕ್ಸ್ಕೊಂಡೆ?
ಬ್ರೆಡ್ ಆಮ್ಲೆಟು ನಾವು ಮೂರು ಜನನೂ ತಿಂತೀವಿ ಅಲ್ವಾ ಅಪ್ಪಿ? ಓತು ಅಪ್ಪಿ ಆ ಕಡೆಗೆ, ನೀನು ಆ ಕಡೆ ಹೋಗಮ್ಮ.
ನಿನಗೆ ಒಂದು ಬೈಟ್, ಒಂದು ಬೈಟ್, ಇನ್ನೊಂದೇ ಒಂದು ಬೈಟು ನೋಡಿ, ಚೆನ್ನಾಗಿ ಕಾಣಿಸ್ತು.
ನಂಗೆ ಬೇಡ, ಚೆನ್ನಾಯ್ತು, ಬೇಡ ಬೇಡ, ತಿಂದೆ, ತಿನ್ನಿಸ್ತಲ್ಲ, ಅಲ್ಲೂ ತಿನ್ನಿಸ್ತಲ್ಲ ಅಪ್ಪಿ. ಪ್ರಾಮಿಸ್ ಬೇಡ, ತಿನ್ನವ. ಆಯಿತು, ಇದು ಮಾಡು.
ಬೇಗ ಬೇಗ.
ನಂಗೆ ಹೊಟ್ಟೆ ನೋವು ಬೇರೆ ಐತೆ.
ಅಂಶ ನೀನು ಹಂಗೆ ಹಾಕೊಂಬಂದ್ಬಿಟ್ಟು ನನಗೆಲ್ಲ
ಆ
ಬೇಡ ಚಿನ್ನಪ್ಪ.
ಕಿತ್ತೋಗಿರೋ ನೋಡ್ಕೊಟ್ಬಿಡ್ತಾರೆ.
ಲೇ, ನಿಂಗೆ ಎರಡು ಹಾಕೊಟ್ಟಿದ್ದೀನಿ ತಾನೆ, ಬಾಯಿ ಮುಚ್ಕೊಂಡು ತಿನ್ನು. ಇದು ಚೆನ್ನಾಗಿ ಹಾಕೊಟ್ಟಿದ್ದೀನಿ ತಾನೆ, ಅದು ತವಾ.
ಏನು ಹೇಳು ತವಾದಲ್ಲಿ ಏನು ಇಡಲಿಲ್ಲ ಅಂತ?
ಆಮ್ಲೆಟು ಫಸ್ಟ್ ಹಾಕಿದ್ದು ಕರೆಕ್ಟಾಗಿ ಎದ್ದೇಳಲಿಲ್ಲ, ನಾನು ಏನು ಮಾಡಲಿ? ತಗೊಳ್ಳಿ.
ಬೇಡ ಕಣವ, ನಂಗೆ ಬ್ರೆಡ್ ಪ್ಲೀಸ್ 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 ಬೇಡ.
ಏ ಎಷ್ಟು ಸಲ ಬಲವಂತ ಮಾಡಿ
ನಾನು ತಿಂದಿದ್ದೀನಿ, ಕೇಳು ಅವಳು ಕೇಳು, ಒಂದೇ ಒಂದು ತುತ್ತು ಹಾಕಿಸ್ಕೊಂಡೆ.
ತಿಂದಿಲ್ಲ
ಅದು ಬಲವಂತ ಮಾಡಿದ್ದಕ್ಕೆ, ಪ್ರಾಮಿಸ್ ತೊಗೊಂಡಿದ್ದಕ್ಕೆ.
ತಿಂದಿಲ್ಲ.
ನಮ್ಮ ಫುಡ್ ಇವತ್ತು.
ನಾನು ಕೊಡಲ್ಲ, ನಾನು ಮಾತ್ರ ಹಂಗೆ ಹಾಕೋಬೇಕು.
ಇದು ಎಷ್ಟು ವರ್ಷ ಆಗಿತ್ತು ಗೊತ್ತಾ ಪಿಂಕ್ ತಿಂದು ನಾನು ಬ್ರೆಡ್ ಆಮ್ಲೆಟ್ನ?
ಬ್ರೆಡ್ ಆಮ್ಲೆಟ್ ಅಲ್ಲ,
ಸಾರಿ, ಕಾಫಿ ಬ್ರೆಡ್.
ಸಾಕ ಮೂರು ಬ್ರೆಡ್ಡು.
ನಾಲ್ಕು ಹಾಕೊಂಡಿದ್ದೀನಿ, ನಾಲ್ಕು ತೊಗೊಂಡಿದ್ದೀನಿ. ಕಾಫಿಗೆ ಡಿಪ್ ಮಾಡಿ.
ನಿನ್ನ ಋಣ ನಂಗೆ ಬೇಕಾಗಿಲ್ಲ, ಬೇಡ ನನಗೆ.
ತುಂಬ ವರ್ಷಗಳಿಂದ ತಿಂತಾ ಇದ್ದಿದ್ದು ಇದನ್ನ. ಅವಾಗೆಲ್ಲ ನಮ್ಮ ಅಣ್ಣ ಹುಷಾರು ತಪ್ಪಿದ್ರೆ ಅಪ್ಪಿ,
ಅಣ್ಣ ಅಂದ್ರೆ ಗೊತ್ತಾಗಲ್ಲ, ಅಪ್ಪ.
ಅಣ್ಣ ಅಂದರೆ ನಮ್ಮ ಅಪ್ಪ, ನಮ್ಮ ಅಪ್ಪಂಗೆ ಅಣ್ಣ ಅಂತಿದ್ದಿದ್ದು. ಯಾವಾಗ ಹುಷಾರು ತಪ್ಪಿದ್ರು ಬರೀ ಬ್ರೆಡ್ಡು ಕಾಫಿ. ನನ್ನ ಚಿಕ್ಕ ಮಗಳಿಗೆ ಚಿಕನ್ ಅಂದರೆ ಫೇವ್ರೇಟು ಅಲ್ಲೋ ಅಪ್ಪಿ? ಹೇಳು, ನಿಜ ಹೇಳು.
ಹೌದು, ತುಂಬಾನೇ ಇಷ್ಟ.
ತುಂಬ ಇಷ್ಟ. ಇವತ್ತೇನು ಹೇಳು ಇವತ್ತು?
ಸಂಡೇ.
ಸಂಡೇ. ಸಂಡೇ ಇದು ಚಿಕನ್ ಸಾಂಬಾರು ಮಾಡಿಕೊಡ್ತೀನಿ ಅಪ್ಪಿ.
ಅಮ್ಮ ನಿಮ್ಗೆ ಮೊದಲೇ ಹುಷಾರಿಲ್ಲ.
ಏನಿಲ್ಲ, ಕಮ್ಮಿ ತರಿಸ್ತೀನಿ ಅಷ್ಟೇ.
ಲೇ, ನನ್ಗೆ ಯಾಕೆ ಹಾಕ್ತೀಯ ನಿಂದು? ನಂಗೆ ಬೇಡ ಅಂದ್ರು ಬಾಯಿ ಮುಚ್ಕೊಂಡು ತಿನ್ನು.
ಚೆನ್ನಾಗಿರ್ಲಿ ತಿನ್ನು ಆಯ್ತು ನನಗೆ.
ಮತ್ತು ಏ ಪಾಪ, ತಿಂದಿದ್ದೆ 3 ಬ್ರೆಡ್ ತಿಂದೈತೆ, ನಾಲ್ಕಾ?
ನೋಡಿ, ಇರೋ ಸೈಜು ಸಾಕಾಗಿಲ್ಲ ಒಟ್ನಲ್ಲಿ.
ಆಗಲಿ ಬಿಡು, ತಿನ್ನಲಿ, ತೊಂದರೆ ಇಲ್ಲ.
ನನ್ನ ಏಜಲ್ಲಿರೋರೆಲ್ಲ ಚೆನ್ನಾಗಿ ತಿನ್ಬೇಕು ಗೊತ್ತಾ?
4 ಬ್ರೆಡ್ ಏನು ಹೆವಿ ಏನಲ್ಲ. ಹ್ಞೂ, ಬೆಳಗ್ಗೆ ಟೈಮು ಚೆನ್ನಾಗಿ ತಿನ್ನಬೇಕು.
ಬೇಗ ಇನ್ನೊಂದು ಹಾಕೊಡ್ತೀನಿ ಹೇಳು.
ಇಡಿಸ್ತೀರ ನೀವು?
ಅದು ಶೆಲ್ ಆಗೈತೆ, ಶೆಲ್ ತಂದು ಹಾಕ್ಬಿಟ್ರಮ್ಮ, ಶೆಲ್ ಹಾಳಾಗೈತೆ.
ಅದು ಇಟ್ಟರೆ
ಇಲ್ಲ ಇಲ್ಲ.
ಹ್ಞೂ, ಅಲ್ಲಿಡು, ಆಮೇಲೆ ತರಿಸು ಪ್ರೀತು ಕೈನಲ್ಲಿ ಶೆಲ್ನ.
ಗಡಿಯಾರ ಯಾವಾಗಲೂ ಓಡ್ತಾ ಇರಬೇಕು, ನಿಲ್ಬಾರ್ದು, ಗೊತ್ತಾಯ್ತಾ? ಅದಕ್ಕೆ ಶೆಲ್ಟರ್ಸ್ ಹಾಕಬೇಕು ತಕ್ಷಣಕ್ಕೆ. ಏನು ತಿಂದವ ನೀನು ಪ್ರೀತಾ?
ಪೂರಿ.
ಪೂರಿ, ಬರೀ ಪೂರಿ. ಅಪ್ಪ ಮಗಗೆ ಪೂರಿ ಬಿಟ್ರೆ ಇನ್ನೇನು ತಿಂಡಿ ಇಲ್ವಾ ಪ್ರೀತಾ? ಇಡ್ಲಿ ಇಲ್ಲ ಪೂರಿ.
ನಾನು ಕೊಟ್ಟಿದ್ದು ನಿಮ್ಗೆ ಉಪ್ಪಾಗ್ಲಿ.
ಒಸಿ ಉಪ್ಪು ತಿನ್ನಲ್ಲ, ನೀವೇ ಹೇಳಿ ಒಂಚೂರು. ಉಪ್ಪು ಒಸಿ ತಿನ್ನಲ್ಲ ಮಾತ್ರ. ಉಪ್ಪು ಉಪ್ಪು ತಿನ್ನಕ್ಕಾಗತ್ತೆ ಅಪ್ಪಿ, ಟೇಸ್ಟ್ ಆರ ಇರುತ್ತೆ ಅದು.
ಉಪ್ಪೇ ಟೇಸ್ಟು. ಅನುಷ, ನಿಂಗೊಂದು ಕೆಲಸ ಕಡಿಮೆ ಮಾಡ್ಕೊಟ್ಟೆ.
Bread omelette, sorry
ಏನ್ ಪಾತ್ರೆ ತೊಳ್ದಾ?
ಬ್ರೆಡ್ Omelette.
coffee bread.
ತೊಳಿಲ್ಲ, ನಾನ್ ತಿಂದಿರೋ ಪಾತ್ರೆ ತೊಳ್ದೆ.
ನಿಂದು ಒಂದು ಚಪಾತಿ ಇಟ್ಟಿದೆಯಲ್ಲ ರಾತ್ರಿ ತಿಂದಿರಾ, ಅದು ಹಂಗೆ ಐತೆ ಪ್ರೀತಾ. ಹೋಗು ನೀನು ಅದು ತಿನ್ನೋಗೀಗ, ಹೋಗು ತಗೋ ಕಾಫಿ ಬ್ರೆಡ್ ತಿನ್ನು ತಗೋ.
ತಿಂಡಿ ತಿನ್ಬಿಟ್ಟು ಎಷ್ಟು ದಿನ ಆಯಿತು ತಿಂದು.
ರೆಕಾರ್ಡ್ ಬರೀಬೇಕು.
ನನ್ಗೂ ಕಾಫಿ ಇಡೋಗೆ.
ನೀನು ಸಪ್ಪೆ ಸಪ್ಪೆ ಸ್ವೀಟಾಗಿರು.
ಇಡ್ಲಾ ಈಗಲೇ?
ಏ, ಸಕ್ಕರೆ ಜಾಸ್ತಿ ಹಾಕಬಾರ್ದು ಕಾಫಿಗೆ.
ನೀನ್ ಇಟ್ಕೊ ಬರೋ ತನಕ ಆಗಿರುತ್ತೆ, ಹೋಗು.
ನೋಡಿ ಚೆನ್ನಾಗಿಲ್ವಾ?
ಮತ್ತು ನಾನು ತಿಂದಿನೇ ತಿಂತಿಲ್ಲ, ಇದನ್ನೇ
ಯಾಕೆ ಹಿಂಗ್ ಹೊಟ್ಟೆ ಉರ್ಸ್ತೀಯ ಅನುಷಾ?
ಹೋಗಿ ಇನ್ನೊಂದು ಲೋಟ ಕಾಫಿ ಇಟ್ಕೋಗು, ಚೆನ್ನಾಗಿದೆ.
ತಿಂತಿದ್ದೆ ಅಪ್ಪ.
ಹೋಗು, ಬ್ರೆಡ್ ಇನ್ನೂ 1 ಪೌಂಡ್ ಐತೆ.
ಅಮ್ಮ, ಏನಮ್ಮ ಇಬ್ರು?
ಏ ಬ್ರೆಡ್ ಬರೀ 1 ಪೌಂಡ್ ತರಿಸಿದ್ರೆ ಸಾಕಾಗಿತ್ತಪ್ಪಿ.
ನಾನು ಇಂಗ್ಲಿಷ್.
ಏನು ಓ ಹಂಗಾರೆ ವೀಡಿಯೋನೇ ಆಗಿಲ್ಲ ಹಂಗಾರೆ ಅದು ಇಷ್ಟೋ ತನಕ ಮಾಡಿರೋದು.
ನೀರ್ ತಗೋಬರೇ.
ಇದು ಕಾಫಿ ಬ್ರೆಡ್ ತಗೋ
ಏ, ನೀನ್ ಕಾಫಿ ಬೇಕು ಅಂತ ನೀರ್ ತಗೋಬಾ ಅಂತ ಇರು. ನಿನಗ್
ತಗೋ
ಬೇಡ ಸಾಕು.
ತಗೋ ತಗೋ ತಗೋ, ಬೇಗ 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 ತಗೋ.
ಸಾಕು.
ಏ, ಇನ್ನೊಂದೆರಡು ಬ್ರೆಡ್ ತಗೊಬಂದ್ ಕೊಡೆ ಇಲ್ಲಿ ಇವ್ರಿಗೆ.
ಏ ಬಂದು ತಗೊಳೋದು ಮಾಡೋದು. ಏನೋ ತಿಂದೆ? ಪೂರಿ. ಹ್ಞೂ, ಎಷ್ಟು? 2. ಆಮೇಲೆ ಉದ್ನೋಡ ಉದ್ನೋಡ ತಗೊಳ್ಳಿಲ್ವಾ? ಲೋ ನೀನ ಉದ್ದಿನೋಡ ತಗೊಳ್ದಿರೋನು ನೀನಾ?
ಇಲ್ಲ, ತಗೊಳ್ಳಿಲ್ಲ.
ನಿಜ
ಪ್ರಾಮಿಸ್.
ನೋಡಿ, ಅವಳೊಬ್ಬಳೇ ಕಾಫಿ ಕುಡಿತಾಳು ನೋಡಿ. ನನಗೆ ಕೊಡಲಿಲ್ಲ ನನಗೆ ಕೊಡಲಿಲ್ಲ ನೀನು.
ಇಲ್ವಾ? ಆಯ್ತು ಬಿಡಮ್ಮ.
ಮತ್ತು ಇನ್ನೇನು ಸಮಾಚಾರ ಅಪ್ಪಿ? ಶುಗರ್ ಚೆಕ್ ಹೆಂಗೆ ಮಾಡ್ಕೊಂಡೆ ಅಪ್ಪಿ ನಿನ್ನೆ?
ಏಯ್,
ಏ ಇಲ್ಲ ಅಪ್ಪಿ, ಅದು ನಾರ್ಮಲಾಗಿ 3 ತಿಂಗಳಿಗೂ 6 ತಿಂಗಳಿಗೂ ಮಾಡ್ಕೋತಾ ಇರಬೇಕು, ನಮಗೇನಿಲ್ಲ. ಒಂದೊಂದು ಸರಿ ಭಯ ಆಗತ್ತೆ, 40+ ಆದಮೇಲೆ ಮಾಡ್ಕೋಬೇಕು ಅನ್ಸುತ್ತೆ, ನಿಜ ಅಲ್ವಾ? ಅದಕ್ಕೆ ತಗೊಂಬಂದೆ. ಸದ್ಯ ನಾರ್ಮಲ್ ಐತೆ, 106 ಐತೆ ನನಗೆ, 106.
ನಂದು ಹೇಳ್ಬೇಡ ಪ್ಲೀಸ್.
ನಿಂದು ಹೇಳಲ್ಲ ಬಿಡು, ನೀನು ಮಾಡ್ಕೊ ಅಂತಲೇ ಹೇಳಲಿಲ್ಲ, ನೀನೇ ಮಾಡ್ಕೊಂಡೆ ಗೊತ್ತಲ್ಲ ನನ್ನ ಮಗನ ಥರ. ಬೇಕಿರಲಿಲ್ಲ. ನನ್ನ ದೊಡ್ಡ ಮಗಳು ಮಾಡ್ಕೊಂಡು. ನಿಂದೆಷ್ಟು ಬಂತಪ್ಪಿ?
151.
128,
1.
2 122.
122. ಪ್ರೀತು ನಿಂದ?
151.
151 ಕುಳ್ಳಮ್ಮಂದು 150.
150.
ಊಟ ಆದಮೇಲೆ ಅಷ್ಟು ಬಂದಿತ್ತು.
ನಾನು ಊಟ ಮಾಡೇ ಇರಲಿಲ್ಲ.
ಊಟ ಏಯ್ ಒಂಚೂರು ತಿನ್ನಿಸಿದ್ದೆ ಬಾತ್ ಅವಾಗ ತಾನೆ, ಸಂಜೆ ತಿಂದಿರ್ಲಿಲ್ವವ? ಹ್ಞೂ, ಅದಕ್ಕೆ ಆಮೇಲೆ ಟೆನ್ಷನ್ ಮಾಡ್ಕೊಂಡ, ಸಖತ್ತು ಟೆನ್ಷನ್ನು. ಆ ಸೂಜಿ ಇಷ್ಟೇ ಇಷ್ಟು ಕಣ್ಣು ಕಾಣಂಗೆ ಇಲ್ಲ, ಅಷ್ಟೊಂದು ಸಣ್ಣ ಸೂಜಿನ ಚುಚ್ಚಿಸ್ಕೊಳ್ಳೋದಕ್ಕೆ ಹಂಗೆಲ್ಲ ಆಡ್ಬಿಟ್ಟೆ ಅಲ್ವಾ?
ಒಂದು ಡ್ರಾಪ್ ರಕ್ತ ಹೋಯ್ತಲ್ಲ ಹೇಳು.
ಅನಿ ಅನಿ ಹೆಂಗೆ ಆಡ್ದೇನಿ, ಖುಷಿ ಆಯ್ತಲ್ವಾ ನಿನಗೆ?
ಖುಷಿ.
ಕುಳಮ್ಮ ನಿನ್ಗೆ ಹೆಂಗೆ ಅನ್ನಿಸ್ತು?
ಹ್ಞೂ.
ತಗೊಳಪ್ಪ ನನ್ನ ಕೈನ ಇದು ಎಂಥದ್ದು ನೀನೇನಂದು ಹೇಳು, ಕೊಟ್ಟು ಕೈ ಕೊಟ್ಟು ಎಷ್ಟೆಲ್ಲ ಆಟ ಆಡಿಸ್ತೀಯ ಅಪ್ಪಿ. ಎಷ್ಟೊತ್ತು ಕಮ್ಮಿ ಅಂದ್ರೆ ಕಾಲು ಗಂಟೆ ತನಕನೋ 10 ನಿಮಿಷ,
5 ನಿಮಿಷನೂ ಇಲ್ಲ ಅಮ್ಮ, ಒಂದ್ 2-3 ಸಲ ಮಾಡಿದೆ ಆಮೇಲೆ.
1-2-3 ನಿಮಿಷನಾ? ಅಯ್ಯಪ್ಪ.
ಒಂದ್ 2-3 ಸಲ.
ಹ್ಞೂ, ಏನಾಗೋಯ್ತು? ಸರಿ, ಹಂಗಾರೆ ಬ್ಲಡ್ ಡೊನೇಟ್ ಮಾಡಿ ಅಂತೀಯಲ್ಲ, ಹೆಂಗೆ ಮಾಡ್ತೀಯ ಹಂಗಿರೆ?
ಏನೂ ಆಗ್ಲಿಲ್ಲ ಬಿಡು. ನನಗೆ ಬ್ಲಡ್ ಯಾರು
ಇಲ್ಲ, ಬ್ಲಡ್ ಡೊನೇಟ್ ಮಾಡಬೇಕು ನಾವು, ಮಾಡೋಣ.
ನಾನು
ಈಗ ಒಂಚೂರು ಬ್ಲಡ್ ಇದೆ ಕೈ.
ಈಗೊಂದು ಸ್ವಲ್ಪ ಐತೆ ಬ್ಲಡ್ಡು, ಮೊದಲು ಬೆಳ್ಳಗೆ ಬಿಳಿಚ್ಕೊಂಡಿದ್ಲು ತೋರಿಸು.
ಚಾಮುಂಡಿ ಬೆಟ್ಟದಾಗ ಇಟ್ಟಿರ್ತಾರೆ.
ಹಿಂಗೆ ತಲೆಗೆ ಎಣ್ಣೆ ಹಚ್ಕೊಡ್ತೀನಿ, ಎಣ್ಣೆ ತಗೊಂಬೋಗಿ 3 ಜನಕ್ಕೆ ಹಚ್ಕೊಡ್ತೀನಿ ಬನ್ರ.
ನಂಗೆ ಬೇಡ.
ಏ ಎತ್ಕೊಂಬೋಗ, ಮಸಾಜ್ ಮಾಡ್ಕೊಡ್ತೀನಿ ಬರೋ, ಮಸಾಜ್ ಮಾಡ್ತೀನಿ ಬರೋ ಎಲ್ಲಿ ಒಂಚೂರು.
ಹ್ಞೂ, ನಂಗೆ ಮಸಾಜ್ ಏನ್ ಬೇಡ ನಂಗೆ ತಲೆಗೆ ಎಣ್ಣೆ.
ಹ್ಞೂ ಸರಿ ಬಾ.
ಮಸಾಜ್ ಮಾಡಿದ್ರೆ ಜಾಸ್ತಿ ಕೂದಲು ಉದ್ರೋದು.
ಹಾಂ ಪ್ರಿಯಾ ಅನಿ
ಹ್ಞೂ ಹ್ಞೂ
ಆಯಿತು ಬಾ, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡ್ಕೊಡ್ತೀನಿ.
ಎಲ್ಲಿದೆ?
ಬರೀ ಎಣ್ಣೆ ಮಾತ್ರ ಹಚ್ಕೊಡ್ಲಾ?
ಹ್ಞೂ, ಎಲ್ಲಿದೆ?
ಮಸಾಜ್ ಒಂಚೂರು ಮಾಡಲೇಬಾರ್ದಾ? ಮಸಾಜ್ ಮಾಡಿದ್ರೆ ಕೂದಲು ಉದುರುತ್ತ ಪ್ರೀತಾ.
ನಂಗೆ ಉದ್ರುತ್ತೆ.
ನಿಂದು ಬಿಡು, ಎಲ್ಲ ಕೂದಲೆಲ್ಲ ಹಾಳಾಗಿ ಕೂತೈತೆ ಪ್ರೀತಾ. ಹೋಗಿ ಕಟಿಂಗ್ ಮಾಡು ಅಂದ್ರೂ ಮಾಡಿಸ್ತಾ ಇಲ್ಲ, ಕಟಿಂಗ್ ಮಾಡಿಸ್ಕೊಂಡ್ರು ಅಲ್ಲೆಲ್ಲ ಇರ್ಬೇಕು ನೋಡು ಚಿನ್ನಮ್ಮ.
ಎಲ್ಲಿದೆಮ್ಮ?
ನಾನು ಅವತ್ತು ಅದನ್ನ ಹಚ್ಕೊಂಡಲ್ಲಮ್ಮ,
ಯಾವ್ದಮ್ಮ?
ಅಡಾಯಿಸ್ಬಿಡಿ ನಮ್ಮನ್ನ.
ಏಯ್ ನಿನ್ಗೇನೆ ಹೇಳ್ಬಿಟ್ಟೆ ಮಾಡಿದ್ದೀನಿ ಪ್ರೀತು.
ಎಲ್ಲ ನಾನಿದ್ದಾಗ ಮಾಡಿದ್ದು.
ಹ್ಞೂ ಕೊಡುವ. ಆ ಎಣ್ಣೆ ತೆಗೆದು ಈ ಬಾಟ್ಲಿಗೆ ಹಾಕ್ತೆ ಆಯಿತಾ? ಏ ಇಲ್ಲಿಂದ ಅಲ್ಲಿಗೆ ಬಗ್ಗಕ್ಕಾಗತ್ತ ಅಪ್ಪಿ?
ಬಗ್ಗಿ.
ನಾನೇನು ಒಂಟೆ ಅನ್ಕೊಂಡಿದ್ಯಾ? ಇಲ್ಲಿಂದ ಅಲ್ಲಿ ತನಕ ಅಷ್ಟು ಉದ್ದ ಇದ್ದೀನಾ? ಕೂದಲೆಲ್ಲ ಹಾಳು ಮಾಡ್ಕೊಂಡು ಹೊಟ್ಟೆಲ್ಲ ಉರಿಯುತ್ತೆ. ಇದರಲ್ಲಾದರೆ ನೀಟಾಗಿ ಹಾಕ್ಬೋದು, ಅದು ಬರೀ ಒಂದೇ ಒಂದ್ರಲ್ಲಿ ಹಾಕ್ಬೇಕು, ಅದಕ್ಕೋಸ್ಕರ ಇದಕ್ಕೆ ಬಗ್ಗಿಸ್ದೆ ಆ ಎಣ್ಣೆ ತೆಗೆದು.
ಏನಾಯ್ತವ ನಿನಗೆ? ಏನಾಯ್ತು?
ಅಷ್ಟತ್ರ ಬರಬೇಡ ಪ್ರೀತಿ.
ಏನಾಯ್ತು ನಿನಗೆ?
ಜ್ವರ ಚಿನ್ನಮ್ಮ.
ಜೋಡ.
ನೋಡು ಪಾಪ, ಅದು ಒಂದೇ ಮಾಡ್ಕೋತೈತೆ ಕೆಲಸನ, ನಾನು ಬಿಟ್ಟಿಲ್ಲ ಆಣೆ ಇಟ್ಕೊಂಡದ್ದು. ಅಡುಗೆ ಮನೆಯಲ್ಲಿ ಫುಲ್ಲು ಕೆಲಸ ಐತೆ, ಒಂದೇ ಮಾಡ್ಕೋತೈತೆ ನೋಡು ನಡಿ.
ಜೋಡ ನಿಂಗೆ.
ಹ್ಞೂ ಚಿನ್ನಿ, ಮಲಗಿದ್ದೆ ನಾನು, ಆಗಲಿಲ್ಲ ಇವತ್ತೆಲ್ಲ ಫುಲ್ ರೆಸ್ಟ್ ಇವತ್ತು, ರೆಸ್ಟು ರೆಸ್ಟು.
ಏನು? ಏ ಅಮ್ಮ.
ಒಬ್ಬಳೇ ಮಾಡ್ಕೋತಾ ಇದೆಯಲ್ಲ ಅಪ್ಪಿ. ಹಾಂ, ನೋಡಿ ಇಲ್ಲಿ ಎಷ್ಟು ಕೆಲಸಗಳು ಅಂತ. ಇವೆಲ್ಲ ಕೆಲಸಗಳಲ್ವಾ? ಹಾಂ, ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡ್ಕೊಂಡಾಯ್ತು. ಏನಪ್ಪಿ,
ಹ್ಮ್.
ನಮ್ಮ ಹೆಲ್ಪ್ ಬೇಕಾಗಿಲ್ಲ ಅಲ್ವಾ ನಿಮಗೆ? ಬೇಕಾಗಿಲ್ಲ ಅಲ್ವಾ?
ಬೇಕಾಗಿಲ್ಲ.
ನೋಡಿ, ಮಾಡ್ತೀನಿ ಅಂತ ಹಿಂಗೆಲ್ಲ ಪ್ರಾಮಿಸ್ ಮಾಡಿ ಮಾಡೋದಲ್ಲ ಅಪ್ಪಿ.
ಹಾಗಂತ ಹುಷಾರಿಲ್ದಿರೋರ್ಕನ್ ಮಾಡಿಸ್ತಾರ?
ಹ್ಞೂ ಸರಿ ಬಿಡು. ಕಾಫಿ ಇಟ್ಕೊಡ್ಲತ್ತೀನಿ.
ಸ್ನಾನಕ್ಕೆ ಹೋಗಿ ಬಂದ್ಬಿಡ್ತೀನಿ.
ಅವಳು ಬಂದ್ಮೇಲೆ ಹೋಯ್ತೀಯಾ?
ಹಾ, ಇಲ್ಲ, ನಾನು ಹೋಗ್ಬಿಡ್ತೀನಿ. ಇನ್ನು ಇಷ್ಟೇ ಇರೋದು. ಅವಳು ಬರೋ ತನಕ ಇನ್ನ ಒನ್ ಅವರ್.
ಪ್ರಿಯಾ, ಒಂದು 10 ನಿಮಿಷ ಇರು ಹಂಗಾರೆ, ಅಕ್ಕ ಹೋಗಿ ಬರ್ತಾಳೆ. ವಾ ವಾ, ಸಾಕು ಸಾಕು ಸಾಕು. ಇಷ್ಟು ಅಗಲ ತೆಗಿತಿದ್ಯಲ್ಲಪ್ಪಿ, ಹಾಕ್ಲಿಕ್ಕೇನಾ? ನಿದ್ರೆ ಇಲ್ವಾ? ಅಯ್ಯೋಯ್ಯೋ ಪಾಪ. ಎಷ್ಟು ಗಂಟೆಗೆ ಎದ್ದೆ ಮಗು? ಎಷ್ಟು ಗಂಟೆಗೆ ಎದ್ದೆ ಮಗು? ಎಷ್ಟು ಗಂಟೆಗೆ ಮಲಗಿದ್ದೆ ಮಗು? ತರಲೆ ನನ್ನ ಮಗನೇ. ಹೋಗೀಗ ಚಿಕನ್ ತಂದ್ಬಿಡೋಗಪ್ಪಿ, 1 kg ತಂಬ.
ನಿಂಗೆ ಹುಷಾರಿಲ್ಲ.
ಹೋಗಪ್ಪಿ, ಅದು ಬರೀ ಗೊಜ್ಜುಗಳು ಮಾಡ್ಕೊಡ್ತೀನಿ ಅಷ್ಟೇ, ಹೇಳ್ದಷ್ಟು ಕೇಳು.
ಬೇಡ.
ಹೋಗಪ್ಪ, ಅವಳಿಗೂ ಇಷ್ಟನೇ.
ಹಾ, ಈಗೇನು ಚಿಕನ್?
ಏನು ಚಟ್ನಿ ಮಾಡ್ತಾರ ಪ್ರೀತಾ?
ಹಾ.
ಚಟ್ನಿ ಮಾಡಬೇಕಿಲ್ಲ ಅಂದರೆ ಹೋಗು, ನಾನು ಒಂಚೂರು ತಿಂತೀನಿ.
ಈಗ ಒಂದಿನ ತಿಂದ್ರೆ ಏನಾಗಿಲ್ಲ ಬಿಡು.
ಏನಿಲ್ಲ ಹೋಗು ಎದ್ದು, ಅದಕ್ಕೋಸ್ಕರನೇ ಮಾಡಿರೋದು. ಅಕ್ಕ ಆಡ್ತಾಳೆ, ನೀನು ಆಡ್ತೀಯ ಒಳ್ಳೆ. ಎಲ್ಲರೂ ಒಂದೇ ಥರ ಆಡಬಾರ್ದು. ಹೋಗಿ ಹೋಗು ಮಗನೇ. ಅದಕ್ಕೆ ಮಧ್ಯಾಹ್ನನೂ ಮಾಡಿಲ್ಲ, ಬೆಳಗ್ಗೆನೂ ಸರಿಯಾಗಿ ತಿಂಡಿ ಏನೂ ಮಾಡಿಲ್ಲ. ಹೋಗಪ್ಪ, ಅದು ಬರೀ ಬ್ರೆಡ್ ಆಮ್ಲೆಟ್ ಹಾಕೊಂಡಿದ್ವು. ಹೋಗು ಚಿನ್ನಮ್ಮ, 1 kg ತಾಂಬ ಸಾಕು. ಏನಮ್ಮ, ಬಾಯಿಗೆ ಉಪ್ಪು ಖಾರ ಏನೂ ಗೊತ್ತಾಗ್ತಿಲ್ಲ, ಟೇಸ್ಟೇ ಗೊತ್ತಾಗ್ತಾಯಿಲ್ಲ ನಾಲ್ಗೆಗೆ. ನಾಲ್ಗೆಗೆ ಪ್ರೀತಾ ಟೇಸ್ಟೇ ಗೊತ್ತಾಗ್ತಾ ಇಲ್ಲ. ಜ್ವರ ಬಂದರೆ ನಾಲ್ಗೆ ಎಲ್ಲ ಕಹಿ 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 ಕಹಿ. ಏಯ್ ತೂ, ಈ ಸರಿನೇ 2 ಸರಿ ಬಂದಿರೋದು ತಿಂಗಳಲ್ಲಿ. ಈ ಸರಿ ತಿಂಗಳಲ್ಲಿ 2 ಸರಿ ಜ್ವರ. ಓ ದೇವ್ರೆ,
ಅದಕ್ಕೆ ಜಾಸ್ತಿ ಸುತ್ತಾಡಬೇಡ ಅನ್ನೋದು.
ಎಲ್ಲಿ ಸುತ್ತಾಡೋಕೆ ಹೋಯ್ತೀನಪ್ಪಿ, ನಿಜ ಹೇಳು. ಎದ್ದು ಬಿದ್ದು ಬರೀ ಅಲ್ಲೇ ಬಿದ್ದು ಒದ್ದಾಡ್ತಾ ಇರ್ತೀನಿ.
ಅಂಗಡಿಗೆ ಹೋಗೋದು ಸುತ್ತ.
ಹ್ಞೂ, ಅಲ್ಲಿ ಹೋಗದೆ ಇದ್ರೆ ಕತೆ ನಡಿಬೇಕಲ್ಲ
ಧೂಳು ಮಯ.
ನಮ್ಮದು, ಬದುಕು ಚಟಾಕ ಬಂಡಿ ನಡಿಬೇಕಲ್ಲಪ್ಪ. ಹೋಗದೆ ಇದ್ರೆ ಇರೋಕ್ಕಾಗತ್ತ ಮನೆಯಲ್ಲಿ? ಹೋಗಿ ತಂದ್ಬಿಡೋಗತ್ತಿನ, ಲೇಟ್ ಆಗತ್ತಿನ್ನ. ಇನ್ನು ಊಟಕ್ಕೆಲ್ಲ ಲೇಟ್ ಮಾಡ್ಕೊಳ್ಳೋದು ಬಿಡು, ಹೋಗವ ಬಂಗಾರ. ಕುಳ್ಳಮ್ಮ, ಏನು ಮಾಡ್ತಿದ್ದೀಯ ಬಾ? ಏ ಅಕ್ಕ ಹೋಗ್ತಾಳಂತೆ ಕಣವ, ನೀನು ಬರೋದು ಲೇಟ್ ಆಗುತ್ತಾ?
ಹಾಂ ಸರಿ, ಬೇಗ ಬಾ. ಎಲ್ಲ ಕೆಲಸ ಮುಗಿಸಿದ್ಲು ಅವಳು. ಕಸ ಗಿಸ ಗುಡ್ಸೋದೆಲ್ಲ ಅವಳ ಕೆಲಸ. ಅಡುಗೆ ಮನೆ ಕೆಲಸ ಇವತ್ತು ದೊಡ್ಡವಳ್ದು. ಇವನು ಹೊರ್ಗಡೆ ಸಾಮಾನು ತರೋ ಕೆಲಸ ಇವಂದು. ಈಗ ಹೋಗ್ಬಾ ಮಗನೆ.
ಅವ್ರಿಬ್ರಿಗೆ ಒಂದೊಂದು ಕೆಲಸ, ನಂಗೇನಕ್ಕೆ ಎರಡು ಕೆಲಸ?
ಹಾಂ, ಏನು?
ಅವ್ರಿಬ್ರಿಗೂ ಒಂದೊಂದು ಕೆಲಸ, ನಿಂಗೇನಕ್ಕೆ ಎರಡು ಕೆಲಸ?
ನಿನಗೆ ಯಾಕೆ ಎರಡು ಕೆಲಸ ಆಯಿತು?
ಹೊರಗಡೆ ಹೋಗೋ ತರೋದು, ಬಟ್ಟೆ ಒಣಗಾಕೋದು.
ಹ್ಞೂ, ತರ್ಲಿ. ನೀ ಅದು ಒಂದು ಸಾಮಾನಿಲ್ಲ ಅಂದ್ರೆ ನೀನೇ ತರಬೇಕು. ಅವರು ಅಷ್ಟೇ, ಎಲ್ಲನೂ ಒದ್ರಕೊಂಡು ಎಲ್ಲ ಕಸ ಗುಡಿಸ್ಕೊಂಡು ಮನೆ ನೀಟಾಗಿ ಅವಳು ಇಟ್ಕೋತಾಳೆ.
ಹ್ಞೂ, ಬಟ್ಟೆ ಒಣಗಾಕೋದು. ಹ್ಞೂ, ಬಟ್ಟೆ ಒಣಗಾಕೋದು.
ಬಟ್ಟೆ ಒಣಗಾಕೋದು ಒಂದೇ ದಿನ ದಿನ ಒಣಗಾಕ್ತೀಯಾ?
ಆಯ್ತಾ, ನಂಗೆ ಆ ಕೆಲಸ ಬಿಟ್ಟು ಬೇರೆ ಕೆಲಸ ಇದೆ ಕೊಡು.
ಹಾಂ, ದಿನ ಸಾಮಾನು ತರ್ತೀಯ ಹೇಳು? ದಿನ ಒಂದು ದಿನನೂ ಮಿಸ್ ಇಲ್ದಿರಾ ದಿನ ಸಾಮಾನು ತರ್ಸೋಕೆ ಕಳಿಸ್ತೀನ?
ಬೇರೆ ಕೆಲಸ ಇದೆ ಕೊಡು.
ಏನಿಲ್ಲ, ನೀನು ಹುಡುಗ, ಬೇರೆ ಕೆಲಸನಾ?
ಬೇರೆ ಕೆಲಸ, ಬೇರೆ ಬೇರೆ ಕೆಲಸ ಕೊಡು. ಬಟ್ಟೆ ಒಣಗಾಕೋದು ಬಿಟ್ಟು, ಬಟ್ಟೆ ಒಣಗಾಕೋದು ಬಿಟ್ಟು.
ಹಾಂ, ಅಡಿಷ್ನಲ್ ಆಗ ಆಯಿತು ಬಿಡು,
ಏ, ಅಡಿಷ್ನಲ್ ಅಲ್ಲ, ಒಂದು ಮೈನಸ್ ಮಾಡ್ಬಿಟ್ಟು ಕೊಡು.
ಆಯಿತು, ನೋಡ್ತೀನಿ, ಯೋಚನೆ ಮಾಡ್ತೀನಿ. ನಾವು ಗೃಹ ಮಂತ್ರಿ ಅಲ್ವಾ, ಅದಕ್ಕೆ ನಾವು ಒಬ್ರಿಗೂ ಒಂದೊಂದು ಕೆಲಸನ ಹಂಚಿದ್ದೀನಿ. ಮನೇಲಿ ಮಕ್ಕಳಿಗೆ ಒಬ್ಬೊಬ್ರಿಗೂ ಒಂದೊಂದು ಕೆಲಸ ಹಂಚಿಲ್ಲ ಅಂದರೆ ಹಿಂಸೆ ಆಗ್ಬಿಡುತ್ತೆ, ಎಲ್ಲನೂ ಒಬ್ಬರೇ ಮಾಡ್ಬೇಕಂತಾರೆ. ಅದಕ್ಕೆ ಒಬ್ಬೊಬ್ರಿಗೆ ಕೆಲಸ ಡಿವೈಡ್.
ನೀನೇನ್ ಮಾಡ್ತೀಯಾ?
ನಾನು ಹೊರಗಡೆ ಹೋಗಿ ದುಡ್ಕೊಂಬರ್ತೀನಿ ಅಷ್ಟೆ. ನನ್ನ ಕೈಲಾಗಿದ್ದ ಮನೇಲಿ ನಾನು ಕೆಲಸ ಮಾಡಲ್ವ, ನೀನೇ ಹೇಳು. ಆಯಿತು ಬಿಡ್ರಪ್ಪ, ನೀವೇ ಮಾಡ್ತೀರಾ, ನೀವೇ ಮಾಡ್ತೀರಾ, ನಾನೇನೂ ಮಾಡಲ್ಲ.
ಅದು ಇವತ್ತು
ಇವತ್ತಷ್ಟು ಭಾನುವಾರ ರೆಸ್ಟು ಯಾವತ್ತೂ ಮಾಡಿಲ್ಲ ನಾನು. ಇವತ್ತು ಫುಲ್ ರೆಸ್ಟ್ ಕೊಟ್ಟವಳು ನಿಮ್ಮಕ್ಕ. ರಾತ್ರಿ ಹೋಗ್ಬಿಟ್ಟು ಒಂಚೂರು ಗೊಜ್ಜು ಮಾಡ್ತೀನಿ ಅಷ್ಟೆ. ಗೊಜ್ಜು ಮಾಡ್ಬಿಟ್ಟು ಇಡ್ಲಿ ಮಾಡ್ತೀನಿ, ಮುಗೀತು. ನಂದು ಇನ್ನೇನು ಕೆಲಸ ಇಲ್ಲ ಇವತ್ತು. Full rest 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 rest. ಈಗಲೂ ಮಲಗಿದ್ದು ಎದ್ದು ಬಂದಿರೋದು. ಸುಸ್ತಾಗ್ತೈತೆ ಕಣೋ. ಅಲ್ಲ ಕಣೋ, 2 ORS ಎತ್ಕೊಳ್ಳೋ ಪ್ರೀತು, ನಂಗೆ ಯಾಕೋ ಅಂತ.
ತತ್ತಿ ಬಿಡೋ ಬರ್ತಾನೆ.
ಎಲ್ಲಿ ಬೇಕಾಗಿಲ್ಲ, ಹೋಗು.